ನೋಡು ಬೆಳೆ.
ಹ್ಞೂ ಹ್ಞೂ.
ಎಂತ ಅದ್ದೂರಿ ಬೆಳೆ ಬೆಳೆದ ಗೊತ್ತಾ?
ಮಣ್ಣು ಮಾತ್ರ ಸೂಪರ್ ಮಣ್ಣು.
ಅಲ್ಲ, ಹಿಡ್ಕೊ, ಫೋಟೋ ಹಿಡ್ಕೊ.
ಹ್ಞೂ.
ಇದು ಏನಪ್ಪ, 160 ಕ್ವಿಂಟಾಲ್, 170 ಕ್ವಿಂಟಾಲ್ ಆಯ್ತು ಇದು.
ಹ್ಞೂ ಹ್ಞೂ.
ಜೋಳ.
ಹ್ಞೂ ಹ್ಞೂ.
ಎಷ್ಟು ಹಾಕಿದೆ ಅಂದರೆ ಒಂದು 4-5 ಎಕರೆ ಹಾಕಿದ್ದೆ.
ಹ್ಞೂ ಹ್ಞೂ.
170 ಕ್ವಿಂಟಾಲ್ ತೂಗ್ದ.
ಹ್ಞೂ.
ಪುನಃ ಜೋಳ ಹಾಕ್ಬಿಟ್ಟ.
ಹ್ಞೂ ಹ್ಞೂ ಹ್ಞೂ.
ನೋಡ್, ಮಣ್ಣು ನೋಡ್ಕೊ ಬಾ ಹೆಂಗಿದ್ದು. ಒಂದು ಕಲ್ಲಿದ್ರೆ ಒಂದು ಕಲ್ಲಿದ್ರೆ ಪತ್ತೆ ಮಾಡಿ ಕೊಟ್ಬಿಡು ಕೈಗೆ.
ಮಣ್ಣು ಮಾತ್ರ ಸೂಪರ್ ಮಣ್ಣು. ಹ್ಞೂ.
ಅದೇ ಇಲ್ಲ ಇಲ್ಲ ಹಾಕದ.
ಹ್ಞೂ ಹ್ಞೂ.
ಎಲ್ಲ ಹೊಲದಲ್ಲಿ ಕಲ್ಲಿಲ್ಲ.
ಅದೇ.
ಅಲ್ಲಿ ತೋಟ ನೋಡ್ಕೊ ಕಂಡ್ಲಿ.
ಹ್ಞೂ.
ಯಾರಿಗೂ ಹೇಳ್ಬೇಡ, ನಿನ್ನ ಒಬ್ಬನ ಹತ್ರ ಇರಬೇಕು. ಯಾವನಿಗೂ ಹೇಳ್ಬೇಡ, ತೋರ್ಬಿಟ್ಟೆ. ಫೋಟೋ ತೆಗ್ದು ಅಲ್ಲಿ ಇಲ್ಲಿ ಅವ್ರಿಗೆ ಇವ್ರಿಗೆ ತೋರ್ಬಿಟ್ಟೆ. ಕಾಫಿ ಮಾತ್ರ ತೋರು. ಪಾರ್ಟಿ ಬೇಕಾದ್ರೆ ಕಳಿ. ಎಲ್ಲ ಕೇಳಿಗಳು ನಾವು ಮಾಡೋ ಕೆಲಸ ಅವ್ರು ಮಾಡಕ್ಕೆ ಹೋಯ್ತಾರೆ.
ಹೌದು.
ಸುಮ್ಮನೆ ಬಿಟ್ಟು. ತೆಂಗಿನ ಸಸಿಯಲ್ಲಿ ಈಗ ಹಾಕೋದು ಒಂದು 200 ಸಸಿ.
ಹ್ಞೂ ಹ್ಞೂ. ಇದೇನು ಬಾವಿನಾ?
ಬಾವಿ ಮೇಲೆ ಅದ ನೀರು.
ಹ್ಞೂ ಹ್ಞೂ.
ಬಾವಿ ಒಂದು.
ಹಾಂ.
ಹಿಡ್ಕೊ ಬಾವಿ.
ಹಾಂ.
ಮೆಲ್ಗ ಹತ್ತ ಹೋಗ್ಬೇಡ, ನೀರದ.
ಹ್ಞೂ ಹ್ಞೂ ಹ್ಞೂ.
ನೋಡಿದ್ಯಾ? ನೋಡ್ಕೊ.
ಹ್ಞೂ ಹ್ಞೂ.
ಫುಲ್ ನೀರದ.
ಇದೇನು ಹಳ್ಳ ಹರಿತದಲ್ಲ.
ನೀರು ಸಖತ್ತದ, ನೀರು ಏನು ತೊಂದ್ರೆ ಇಲ್ಲ. ಈ ಕಡೆನೂ.
ಹ್ಞೂ ಹ್ಞೂ.
ಈ ಕಡೆ ಒಂದು 2 ಎಕರೆ.
ಅಲ್ಲ, ಇದು ಕಲ್ಲು ಮುಂದಕ್ಕಲ್ವಾ?
2 ಎಕರೆ. ಹಾಂ, ಅದು ಮುಂದಕ್ಕೆ ಹೋಯ್ತದ, ಆಗ ಹೋಗಿ ತಿರಿಕತ್ತ.
ಇದು.
ಅದಿರಲಿ, ಅರ್ಶಿನ ಹಿಡ್ಕೊಳ. ಅಲ್ಲಿ ಇತ್ಕ ಮೂಲೆಯಲ್ಲಿ ಅರ್ಶಿನ ಹಿಡಿ, ಹಿಡ್ಕೊಂಡು ಇಲ್ಲೇ ಬಾ. ದಾರಿ ಇಲ್ಲ ಅಂದಾಗ ಇದ್ದದ ದಾರಿ ನೋಡು, ಆ ಕಡೆ ಇದ್ದ ಹೋಗು.
ಇಲ್ಲ ಬಿಡಿ, ಸಾಕು ಯಾರಿಗೆ.
ಇಲ್ಲ ಬಾ ಹೀಗೆ.
ಆ ಕಲ್ಲು.
ಆ ಲಾಸ್ಟ್ ಕಲ್ಲು.
ಹಾಂ, ಜೋಳದ ಲಾಸ್ಟ್ ಕಲ್ಲು.
ಹಾಂ, ಹೌದು ಹೌದು, ನೋಡ್ಕೊ ಬಾ.
ಸರಿ ಸರಿ ಸರಿ.
ಹ್ಞೂ.
ಇಲ್ಲಿ ನೋಡಿ ಇಲ್ಲಿ.
ಹೌದು.
ಮೆಣಸು ಅಗದ್ರ
ಮರಗೆಣಸು.
ಒಂದೊಂದು ಗೋಣಿ ಚೀಲ ಬೀಳ್ತಾವ.
ಹ್ಞೂ.
ಒಂದೇನೋ ಕಿತ್ತವ್ರ. ತೋಟ ನೋಡ್ಕಪ್ಪು, ಅತ್ತಾಗಿತ್ತಾಗ ಹಿಡ್ಕೊ, ಇವನ್ನೆಲ್ಲ ಹಿಡ್ಕೊ.
ಒಳ್ಳೆ ಮಣ್ಕಮ್ಮ.
ಬಾ ಬಾ ಬಾ, ಜಾಗ ಅದ. ಹಾಂ, ಅರ್ಶಿನ ಎಂಟೆ ಆಗಿದ್ದು ನೋಡು.
ಅರ್ಶಿನ ಸೂಪರ್ ಅರ್ಶಿನ.
ಹಾಂ, ಮಣ್ಣು ಆ ಥರ ಅದ, ಕೊದೆವಾದ ಮಣ್ಣು.
ಹ್ಞೂ ಹ್ಞೂ.
ಮಣ್ಣು ಆ ಥರ ಅದ, ಸೆಟ್ಗಿದ್ ಮಣ್ಣಲ್ಲ ಇದು.
ಹ್ಞೂ ಹ್ಞೂ.
ಭಾಳ ಕೊದೆವಾದ ಮಣ್ಣು.
ಹ್ಞೂ ಹ್ಞೂ.
10 ಅಡಿ ನಾಟ್ಲದ ಮಣ್ಣು ಇದು.
ಹ್ಞೂ ಹ್ಞೂ.
ಅಂತೆ ಜಾಗ 10 ಅಡಿ ಆಗಿ ನಾಟ್ಲದ ಮಣ್ಣು, ಅಂತೆ ಪವರು ಇದು.
ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಕಣ್ಣಿಗೆ ಹತ್ತದ ತೋಟ ಇದು.
ಹ್ಞೂ ಹ್ಞೂ.
ಅದಕ್ಕೇನಪ್ಪ ಅಂದ್ರೆ ನಾವು ಮಾಡಿದ್ರೆ ಬಜಾರಲ್ಲಿ ಮಾಡಬಾರ್ದು, ಅಡ್ವಾನ್ಸ್ ಕಟ್ಟಾಗಂಟ ಉಪಾಯದಲ್ಲಿ ಕೆಲಸ ಮುಗ್ದೋಗ್ಬೇಕು.
ಒಳ್ಳೆ ಮಣ್ಣು ಮಾತ್ರ.
ಹಾಂ.
ಒಳ್ಳೆ ಮಣ್ಣು.
ಹಾಂ.
ಆ ಕಲ್ಲು.
ಹಾಂ, ಲಾಸ್ಟ್ ಹಾಕಲ್ಲು ಮೂಲೆ.
ಹಾಂ, ಕಲ್ಲು. ಹಾಂ ಹಾಂ.
ಆ ಕಲ್ಲು ಹಾಗೆ ಸುತ್ತ ನನ್ನ ಕಣ್ಣು ಮಂಜು, ನನಗೆ ಗೊತ್ತಾಗಲ್ಲ.
ಸರಿ ಸರಿ ಸರಿ.
ಬಾ. ಈ ಧನುರ್ಮಾಸ ಆಯ್ತು, ವ್ಯಾಪಾರ ಆಗ್ಬಿಡ್ತದೆ.
ಹ್ಞೂ.
ಬ್ಯಾಂಕ್ನ ಕರ್ಕೊಬರ್ಬೇಕು ನೀನು.
ಇದಾ?
ಹ್ಞೂ, ನಾ ತೋರ್ಸ್ ಕಳಿತೀನಿ ನಾಟ
ಹ್ಞೂ ಹ್ಞೂ.
ಆದರೆ ನಿನಗೂ ತೋರ್ತೀನಿ. ನೀ ಬ್ಯಾಂಕ್ ಮಾಡಿದ್ರೆ ನಿಂದು ನಂದು, ಇಲ್ಲಾಂದರೆ ಬೇರೆಯವರು ಅಂಟ್ಕೋತಾರೆ.
ಆಯ್ತು ಆಯ್ತು ಆಯ್ತು.
ಇದನ್ನು ಕೆಲಸ ಮಾಡು, ಒಳ್ಳೆ ಪಾರ್ಟಿ ಇದು.
ಹ್ಞೂ.
3 ಕೋಟಿ ಲೆಕ್ಕ ಬರ್ತದ, ಬಿಸಾಕಮ್ಮ. 14 ಎಕರೆ.
ಎಷ್ಟು RTC?
RTC ಒಂದು ಎರಡೋ ಮೂರು ಅವ ಅಷ್ಟೇ.
ಹ್ಞೂ ಹ್ಞೂ.
ಜಾಸ್ತಿ ಇಲ್ಲ. ಒಬ್ಬನಿಗೆ ಒಬ್ಬರೇ ಒಬ್ಬರೇ ಹೆಂಗ್ಸ್ರು ಹೆಸ್ರು ಅದ. ಒಂದು ಹೆಂಗ್ಸಿಗೆ ಆಗದ, ಅವನ ಹೆಡ್ತಿಗೆ.
ಹಾಂ ಹಾಂ ಹಾಂ.
ಅವನ ಹೆಡ್ತಿಗೆ ಆಗದ. ಮೂರೋ ಏನೋ ಎರಡೋ ಇರಬೇಕು. ನೋಡ್ಕೊ, ಎಲ್ಲ ತೋರಿಸ್ತೀನಿ, ಹಿಡ್ಕೊ. ಬೆಳಕಾಗಿದ್ರೆ ಚೆನ್ನಾಗಿ ಬಿದ್ದೋಗೋದು.
ಇರಲಿ ಇರಲಿ, ಇಷ್ಟೇ ಸಾಕು. ಇದು ಅವರೇ ಮಾಡ್ಕೊಂಡಿರೋದು ಖಾಲಿ.
ಬಾ ಇಲ್ಲಿ. ಇಲ್ಲಿ ಬಾ, ಇಲ್ಲೇ ಬಾ.
ಬಾ ಹಿಂಗೆ.
ಹ್ಞೂ, ಹಿಡ್ಕೊ, ಇವನ್ನೆಲ್ಲ ಹಿಡ್ಕೊ, ಎಲ್ಲ ಅನ್ಬೇಕು. ಅದನ್ನ ಹಿಡ್ಕೊಂಡು ಇಲ್ಲಾನೆ ಬಂದ್ಬಿಡು ನನ್ನ ಇಂಚರಿ. ಇದು ಹಿಡ್ಕೊಳಕ್ ಸರ ಇತ್ತ.
ಯಾವ್ದನ್ನ?
ಹಿಂಗೆ ಬಂದ್ಬಿಡು.
ಬಾ, ಇಟ್ಕೊಂಡು ನಿಂತ್ಕೊಳ ಬಾ.
ಹಿಡ್ಕೊ, ಇದನ್ನು ಹಿಡ್ಕೊ. ಎಲ್ಲ ಬೆಳೆ ಬೆಳಿತೀನಿ ಅಂತಾರೆ, ಯಾಕೆ ಹೆಂಗೆ ಬೆಳಿತಾನ?
ಸಖತ್ ಸಖತ್ತಾಗಿ ಮಾಡವನೆ ಮಾತ್ರ.
ಹಾಂ.
ಸಖತ್ತಾಗಿ ಮಾಡವನೆ.
ಹಾಂ, ಹೆಂಗೆ ಬೆಳಿತಾನ ನೋಡು, ಮುಂದ್ಗಡೆ ಬೀನ್ಸ್ ಅದ, ಹೆಂಗೆ ಹೆಂಗೆ ಬೆಳಿತಾನ ಅನ್ನೋದನ್ನ. ಗೆಣಸು ಎಲ್ಲ ತೋಟ ಮಾಡ್ತಾರೆ.
ಸಖತ್ತಾಗಿ ಮಾಡವನೆ ಕಪ್.
ಲಕ್ಷ ಗಟ್ಟಲೆ ಹಾಕ್ತಾನ.
ಹ್ಞೂ, ಬಂಡವಾಳ ಹಾಕಿರ್ತಾನೆ ಬೆಳೆ.
ಬಂಡವಾಳ ಹಾಕ್ತಾನೆ 2 ಲಕ್ಷ 3 ಲಕ್ಷ.
ಹಾಂ ಹಾಂ.
ಹಿಡ್ಕೊ ಎಲ್ಲ ಚೆನ್ನಾಗಿ. ಒಂದು ಕಲ್ಲು ಏನಾರು ಕಂಡದ ಹೊಲದಲ್ಲಿ ಫಲವತ್ತಾದ ಭೂಮಿ.
ಹ್ಞೂ ಹ್ಞೂ ಹ್ಞೂ. ಹ್ಞೂ ಹ್ಞೂ.
ದೊಡ್ಡ ಭೂಮಿ ಅಲ್ಲ ಇದು.